ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬನ್ನಿ. ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅರ್ಜೆಂಟ್ ಆಗಿ ಹೋಗ್ಬೇಕಾಗಿರೋದ್ರಿಂದ ಸೋನಿಯಾ ಗಾಂಧಿಯವರು ಇಂದಿರಾ ಗಾಂಧಿಯವರ ಬಗ್ಗೆ ಬರೆದಿರುವಂತ ನುಡಿಮುತ್ತುಗಳು ಅನ್ನೋ ಬುಕ್ ಅನ್ನ ಡಿ ಕೆ ಶಿವಕುಮಾರ್ ಅವರು ಕನ್ನಡದಕ್ಕೆ ಅನುವಾದ ಮಾಡಿದ್ದಾರೆ. ಆ ಬುಕ್ ಅನ್ನ ಇವಾಗ ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡುವಂತ ಇದನ್ನ ಮುಖ್ಯಮಂತ್ರಿಗಳು ಆ ಬುಕ್ ಅನ್ನ ಬಿಡುಗಡೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. ಡಿ ಕೆ ಶಿವಕುಮಾರ್ ಅವರು ಕನ್ನಡಕ್ಕೆ ಅನುವಾದ ಮಾಡಿರುವಂತ ಪುಸ್ತಕ ಇಂದಿರಾ ಗಾಂಧಿಯವರ ಬಗ್ಗೆ ಸೋನಿಯಾ ಗಾಂಧಿಯವರು ಬರೆದಿರುವಂತ ನುಡಿಮುತ್ತಿಗಳು ನುಡಿಮುತ್ತುಗಳು ಅನ್ನೋ ಪುಸ್ತಕವನ್ನ ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ಕನ್ನಡಕ್ಕೆ ಅನುವಾದ ಮಾಡಿರುವಂತಹ ಪುಸ್ತಕನ ಈ ಇಂದಿರಾ ಗಾಂಧಿಯವರ ಜಯಂತಿಯ ಒಂದು ಸುಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಾ ಇರೋ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಎಲ್ಲರೂ ಕೈ ಚಪ್ಪಾಳೆ ನಿಂತುಕೊಂಡು ಒಂದು ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಅದನ್ನ ಸ್ವಾಗತ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮ ಹನುಮಂತರಾಯಪ್ಪನವರು ಸ್ವಾಗತ ಕೋರ್ಬೇಕು ಪ್ರತಿಯೊಬ್ಬರಿಗೂ ಅಂತ ನಾನು ಕೇಳ್ಕೊಳ್ತೇನೆ ಸಂದರ್ಭ.
ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಅರಣ್ಯ ಸಚಿವರು ಆದಂಥ ಶ್ರೀ ಈಶ್ವರ್ ಖಂಡ್ರೆ ಅವರೇ, ಆರೋಗ್ಯ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರೇ, ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವರೇ, ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಶ್ರೀ ನಜೀರ್ ಅಹಮದ್ ಅವರೇ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಶ್ರೀ ಪೊನ್ನಣ್ಣವರೇ, ಈ ಕ್ಷೇತ್ರದ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳು ಆದಂಥ ಶ್ರೀ ಅಶ್ವಥ್ ನಾರಾಯಣನವರೇ, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು ಶಾಸಕರು ಆದಂಥ ಶ್ರೀ ನರೇಂದ್ರ ಸ್ವಾಮಿಯವರೇ, ಮೈಸೂರು ವಿದ್ಯುತ್ ಪ್ರಸರಣ ನಿಗಮದ ಅಧ್ಯಕ್ಷರಾದಂಥ ರಮೇಶ್ ಬಂಡಿಸಿದ್ದೇಗೌಡರವರೇ, ಹೊರಟೋದ್ರ ಶಾಸಕರು ನೆಲಮಂಗಲ ಎ ಸಿ ಶ್ರೀನಿವಾಸು ಇಲ್ಲ, ಹೋದ್ರ, ಮೇಲ್ಮನೆಯ ಸದಸ್ಯರಾದಂಥ ಸುಧಾಮ್ ದಾಸ್ ಅವರ, ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದಂಥ ಶ್ರೀ ಗೋವಿಂದಗೌಡ ಅವರೇ, ಅರಣ್ಯ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಶ್ರೀ ಅಂಜುಮ್ ಪರ್ವೇಜ್ ಅವರೇ, ಮಾಲಿನ್ಯ ಮಂಡಳಿಯ ನಿರ್ದೇಶಕರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಸುದ್ದಿ ಮಾಧ್ಯಮದ ಗೆಳೆಯರೇ, ಇವತ್ತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವತಿಯಿಂದ ಈ ಮಂಡಳಿಯ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಮಂಡಳಿ ರಚನೆಯಾಗಿ ಇವತ್ತಿಗೆ ಐವತ್ತೊಂದು ವರ್ಷಗಳು. ನರೇಂದ್ರ ಸ್ವಾಮಿಯವರು ಅಧ್ಯಕ್ಷರಾಗಿ ಎಂಟು ತಿಂಗಳಾಯಿತು. ಅವರು ಬಹುಶಃ ಕಳೆದ ವರ್ಷನೇ ಅಧ್ಯಕ್ಷರಾಗಿದ್ದರೆ ಈ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರು ಅಂತ ಅನ್ಸುತ್ತೆ. ಇವತ್ತು ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನ. ಆ ಜನ್ಮದಿನದಂದೇ ನವೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಆ ದಿನನೇ ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ಕಾಯ್ದೆ ಜಾರಿಗೆ ಬಂತು. ಅದನ್ನೇ ಇವತ್ತು ಸುವರ್ಣ ಮಹೋತ್ಸವ ಅಂತೇಳಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಇಡೀ ದೇಶಾದ್ಯಂತ ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಅವರು ಏನೇನು ಪರಿಸರ ಇಲಾಖೆ ಮತ್ತು ಅರಣ್ಯ ಇಲಾಖೆ ಬಗ್ಗೆ ಯಾವ್ಯಾವ ಕಾಯ್ದೆಗಳನ್ನು ತಂದಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ನರೇಂದ್ರ ಸ್ವಾಮಿಯವರು ಪ್ರಸ್ತಾಪ ಮಾಡಿದರು. ಮತ್ತೆ ನಾನು ಅದನ್ನು ಮರು ಉಚ್ಚಾರ ಮಾಡಕ್ಕೆ ಹೋಗಲ್ಲ. ಈ ಕಾಯ್ದೆನೂ ಕೂಡ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದಾಗ ತಂದಿದ್ದು. ಅದಕ್ಕೋಸ್ಕರ ಇದನ್ನು ಈ ಬರೀ ಸುವರ್ಣ ಮಹೋತ್ಸವ ಆಚರಣೆ ಮಾಡೋದಲ್ಲ, ಪ್ರತಿ ವರ್ಷನೂ ಕೂಡ, ಯಾಕಂದರೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು. ಬರೀ ಪರಿಸರ ಮಾಲಿನ್ಯವನ್ನು ತೊಡೆದಾಕ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಒಂದೇ ಅಲ್ಲ, ಸಾರ್ವಜನಿಕರು ಕೂಡ ಸಹಕರಿಸಬೇಕಾಗ್ತದೆ, ಸಾರ್ವಜನಿಕರು ಕೂಡ ಇದರಲ್ಲಿ ತೊಡಗಿಸ್ಕೋಬೇಕಾಗ್ತದೆ. ಆಗ ಮಾತ್ರ ಪರಿಸರವನ್ನು, ಪರಿಸರದ ಮಾಲಿನ್ಯವನ್ನು ತೊಡೆದಾಕಲಿಕ್ಕೆ ಸಾಧ್ಯ.
ಬರೀ ಮನುಷ್ಯರಿಗೆ ಅಷ್ಟೇ ಅಲ್ಲ, ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಪ್ರಾಣಿ ಸಂಕುಲ ಇದೆಯಲ್ಲ, ಆ ಎಲ್ಲ ಪ್ರಾಣಿ ಸಂಕುಲಗಳು, ಗಿಡ ಮರಗಳಿಗೂ ಕೂಡ ಮಾಲಿನ್ಯ ಇಲ್ಲದೇ ಇರತಕ್ಕಂಥದ್ದು ಪರಿಸರ ಅತ್ಯಂತ ಅವಶ್ಯ. ಅದಕ್ಕೋಸ್ಕರ ನಾವು ಇಡೀ ಪರಿಸರವನ್ನು ಮಾಲಿನ್ಯ ರಹಿತ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾವು ಬಳಸ್ತಕ್ಕಂಥ ನೀರು, ನಾವು ಬಳಸ್ತಕ್ಕಂಥ ಗಾಳಿ, ನಮ್ಮ ಸುತ್ತ ಇರ್ತಕ್ಕಂಥ ಪರಿಸರ, ಈ ಪರಿಸರವನ್ನು ಚೊಕ್ಕಟವಾಗಿ ಇಟ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಇವತ್ತು ನಮ್ಮ ಕೇಂದ್ರ I mean ಕೇಂದ್ರದ ಮಾಪನದ ಪ್ರಕಾರ ನೂರ ಮೂವತ್ತ ಒಂದು ನಗರಗಳು ಮಾಲಿನ್ಯದಿಂದ ಕೂಡಿರ್ತಕ್ಕಂಥ ನಗರಗಳಾಗಿದ್ದಾವೆ. ಅಂದರೆ ಎಷ್ಟು ಇರಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ಇದೆ. ಅದರಲ್ಲಿ ಬೆಂಗಳೂರು ಕೂಡ ಒಂದು ಸೇರಿದೆ, ಹುಬ್ಬಳ್ಳಿ ಧಾರವಾಡನೂ ಕೂಡ ಸೇರಿದೆ, ದಾವಣಗೆರೆ ಸೇರಿದೆ, ಕಲಬುರಗಿ ಸೇರಿದೆ. ಇದು ಆತಂಕ ಅಲ್ವಾ? ಬೆಂಗಳೂರಿನಲ್ಲಿ ವಾಸ ಮಾಡ ವಾಸ ಮಾಡೋಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ನಿರ್ಮಾಣ ಆಗ್ತಕ್ಕಂಥ ಅಗತ್ ಅನಿವಾರ್ಯತೆ ಇದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ನಮ್ಮ ಎಲ್ಲ ಜನರು ಕೂಡ ಪರಿಸರದ ಬಗ್ಗೆ ಪ್ರೀತಿಯನ್ನು ಬೆಳೆಸ್ಕೋಬೇಕು. ಅದಕ್ಕೆ ಸಾಲ್ಮರದ ತಿಮ್ಮಕ್ಕ ಒಂದು ದೊಡ್ಡ ಉದಾಹರಣೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸಾಲ್ಮರದ ತಿಮ್ಮಕ್ಕನವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಅವರು ಬಹಳಷ್ಟು ಮರಗಿಡಗಳನ್ನು ನೆಟ್ಟಿದ್ರು. ಅವರು ಹೇಗಿದ್ರು ಅಂತಂದರೆ, ತನ್ನ ಮಕ್ಕಳಂತೆ ಮರಗಿಡಗಳನ್ನು ನೆಟ್ಟು ಬೆಳೆಸಿ ಮಕ್ಕಳಂತೆ ನೋಡ್ತಕ್ಕಂಥ ಪ್ರವೃತ್ತಿಯನ್ನು ಸಾಲ್ಮರದ ತಿಮ್ಮಕ್ಕನವರು ಬೆಳೆಸ್ಕೊಂಡಿದ್ರು. ಆ ರೀತಿ ಪ್ರತಿಯೊಬ್ಬರೂ ಕೂಡ ಸಾಲ್ಮರದ ತಿಮ್ಮಕ್ಕ ಆಗಬೇಕು ಅಂತಕ್ಕಂಥದ್ದು ನನ್ನ ಆಸೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನರೇಂದ್ರ ಸ್ವಾಮಿಯವರು ಹೇಳಿದ್ರು, ಸಾಲ್ಮರದ ತಿಮ್ಮಕ್ಕನ ಹೆಸರಿನಲ್ಲಿ ಒಂದು ದತ್ತಿ ನಿಧಿಯನ್ನು ಇಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ನಾನು ಅದಕ್ಕೆ ಆ, ಪರಿಸರ ಮಂಡಳಿಯಲ್ಲಿ ಹಣ ಇದೆ, ಅದಕ್ಕೆ ಹಣಕ್ಕೆ ಅನುಮತಿಯನ್ನು ಕೊಟ್ಟಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಕೋಟಿ ರೂಪಾಯಿ ಇಡಬೇಕು. ಅದರಲ್ಲಿ ಬಂದಂಥ ಬಡ್ಡಿಯಿಂದ ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮಗಳನ್ನು ರೂಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಐದು ಜನರಿಗೆ ಐದು ಜನರಿಗೆ ಯಾರ್ಯಾರು ಪರಿಸರವಾದಿಗಳಿರ್ತಾರೆ ತಿಮ್ಮಕ್ಕನವ್ರ ರೀತಿಯಲ್ಲಿ, ಅಂಥ ಪರಿಸರವಾದಿಗಳಿಗೆ ಪ್ರಶಸ್ತಿಯನ್ನು ಪ್ರತಿ ವರ್ಷ ಕೊಡ್ತಕ್ಕಂಥದ್ದನ್ನು ಕೂಡ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಬೆಂಗಳೂರು ನಗರ ಒಂದರಲ್ಲೇ, ಅಶ್ವಥ್ ನಾರಾಯಣ್, ಬೆಂಗಳೂರು ನಗರ ಒಂದರಲ್ಲೇ ಒಂಬೈನೂರು ಟನ್ ಒಂಬೈನೂರು ಟನ್ ಎಂತಿದ್ದು ಅಲ್ಲಲ್ಲ, ಈ ಪ್ಲಾಸ್ಟಿಕ್ ಒಂಬೈನೂರು ಟನ್ ಪ್ಲಾಸ್ಟಿಕ್ಕು ಬೆಂಗಳೂರು ನಗರ ಒಂದರಲ್ಲೇ ಉತ್ಪಾದನೆ ಆಗುತ್ತೆ. ಒಂಬೈನೂರು ಟನ್. ಇದನ್ನ ನಾವು ಜನ ಅರ್ಥ ಮಾಡ್ಕೊಳ್ಳದೆ ಹೋದರೆ, ಈ ಜನರಲ್ಲಿ ಜಾಗೃತಿ ಬರದೆ ಹೋದರೆ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡಬೇಕು ಅಂತ ಹೆಂಗಾಗ್ತದೆ? ಅದಕ್ಕೆ ಜನರಲ್ಲಿ ಜಾಗೃತಿ ಬರಬೇಕು, ಪರಿಸರದ ಬಗ್ಗೆ ಜನಜಾಗೃತಿ ಬರಬೇಕು. ಆ ಜನಜಾಗೃತಿ ಬಂದಾಗ ಮಾತ್ರ, ಸರ್ಕಾರ ಜೊತೆ ಕೈ ಜೋಡಿಸಿದಾಗ ಮಾತ್ರ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಎರಡು ಸಾವಿರದ ಮೂವತ್ತನೇ ಇಸ್ವಿಗೆ ಪ್ಲಾಸ್ಟಿಕ್ ಮುಕ್ತ ನಗರವಾಗಿ ಮಾಡಬೇಕು ಅಂತ ಇದ್ದೀವಿ. ಎರಡು ಸಾವಿರದ ಮೂವತ್ತು ಪ್ಲಾಸ್ಟಿಕ್ ಮುಕ್ತ ರಾಜ್ಯವನ್ನು ನಗರವನ್ನಾಗಿ ಮಾಡಬೇಕು. ಸೆ ಜನ ಕೋಆಪ್ರೇಷನ್ ಮಾಡದೆ ಹೋದರೆ ಕಸ ಉತ್ಪಾದನೆ ಆದದನ್ನು ನಾವು ಎಲ್ಲ ಕಡೆ ಗಾರ್ಬೇಜ್ ನಗರ ಅಂತ ವಿರೋಧ ಪಕ್ಷದವ್ರು ಕರೀತಾರೆ. ಅದು ಎಲ್ಲರ ಕಾಲದಲ್ಲೂ ಇತ್ತು, ನಮ್ಮ ಕಾಲದಲ್ಲಿ ಏನಾಗಿಲ್ಲ ಅದು. ನಿಮ್ಮ ಕಾಲದಲ್ಲೂ ಇತ್ತು, ನಮ್ಮ ಕಾಲದಲ್ಲೂ ಇತ್ತು, ಮುಂದಿನೂ ಕೂಡ ಇದೆ. ಅಂದರೆ ನಾನು ಟೀಕೆ ಮಾಡ್ತಾ ಇಲ್ಲ, ಉದ್ದೇಶ ಹಿಂಗೆ ಬೆಳಿಲಿಕ್ಕೆ ಬಿಡಬಾರ್ದು ಅಷ್ಟೇ.
ಗಾರ್ಬೇಜ್ ನಗರವಾಗಿ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ ಅಲ್ಲ. ಸರ್ಕಾರದ ಉದ್ದೇಶ ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಬೇಕು, ಕಸ ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು, ನಗರವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಜನರು ಕೂಡ ಸರ್ಕಾರದ ಜೊತೆ ಕೈ ಜೋಡಿಸಿದಾಗ ಮಾತ್ರ. ಈಗ ಹಸಿ ಒಣ ತ್ಯಾಜ್ಯ ಇರ್ತದೆ, ಹಸಿ ಒಣ ತ್ಯಾಜ್ಯ ಇರ್ತದೆ. ನೀವು ವಿಭಾಗ ಮಾಡದವ್ರು ಹೆಂಗಾಗ್ತದೆ? ವಿಭಾಗ ಮಾಡೋದು ಯಾರು? ಹಸಿದು ಬೇರೆ, ಒಣದು ಬೇರೆ ಮಾಡ್ತಕ್ಕಂಥದ್ದು. ಅದಕ್ಕೆ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ, ನಾಗರಿಕರಲ್ಲಿ ಮನವಿ ಮಾಡ್ತೇನೆ, ಈ ಒಣ ಮತ್ತು ಹಸಿ ತ್ಯಾಜ್ಯವನ್ನು ಬೇರ್ಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಮತ್ತು ಕೈಗಾರಿಕೋದ್ಯಮಿಗಳು ಇದರಲ್ಲ, ತ್ಯಾಜ್ಯ ಬರ್ತದೆ. ಕೈಗಾರಿಕೆ ಮೇಲೆ ತ್ಯಾಜ್ಯಗಳು ಉತ್ಪಾದನೆ ಆಗಿ ಆಯ್ತದೆ. ಆ ತ್ಯಾಜ್ಯನ ಸಾರ್ವಜನಿಕರಿಗೆ ಮತ್ತು ಸಮಾಜಕ್ಕೆ, ಪರಿಸರಕ್ಕೆ ಅದು ಅದರಿಂದ ಹಾನಿ ಆಗಬಾರ್ದು. ಹಾನಿ ಆಗದ ರೀತಿ ನೋಡ್ಕೊಳ್ತಕ್ಕಂಥದ್ದು ಕೈಗಾರಿಕೋದ್ಯಮಿಗಳ ಜವಾಬ್ದಾರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಈಗ ಇನ್ವೆಸ್ಟ್ಮೆಂಟ್ ಬೇಕೇ ಬೇಕು, ಕೈಗಾರಿಕೆಗಳು ಬರಲೇಬೇಕು, ಉದ್ಯೋಗ ಸೃಷ್ಟಿ ಆಗಲೇಬೇಕು, ನಿರುದ್ಯೋಗದ ಸಮಸ್ಯೆ ಬಗೆಹರಿಸಲೇಬೇಕು, ಅದಾಗಲೇಬೇಕು, ಕೈಗಾರಿಕೆಗಳು ಬರಲೇಬೇಕು. ಆದರೆ ತ್ಯಾಜ್ಯ ಪರಿಸರವನ್ನು ಮಾಲಿನ್ಯ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡದೇ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು. ಅದಕ್ಕೆ ವಿದ್ಯಾರ್ಥಿಗಳು ಪಾಪ ಅವ್ರಿಗೆ ತಾಳ್ಮೆ ಇಲ್ಲ ಅನ್ನೋ ಕಾಣಿಸುತ್ತೆ, ಹೊಟ್ಟೋಗಿದ್ದಾರೆ. ನೀವೆಲ್ಲ ಇದ್ದೀರಲ್ಲ, ನೀವು ಈ ಪರಿಸರ ಸಂರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ ಅಲ್ವಾ? ಆ? ಪರಿಸರ ಸಂರಕ್ಷಣೆ ಮಾಡಬೇಕು. ನೀವು ಬೇರೆಯವರಿಗೆ ಮಾದರಿ ಆಗಬೇಕು. ಇಲ್ಲೆಲ್ಲ ಕೇಳ್ಕೊಂಡು ಹೋಗಿ ಮರೆತು ಬಿಡೋದಲ್ಲ, ನೀವೆಲ್ಲರೂ ಕೂಡ ಬೇರೆಯವರಿಗೆ ಮಾದರಿ ಆಗಬೇಕು, ಬೇರೆಯವ್ರಿಗೆ ಆದರ್ಶ ಆಗಬೇಕು. ಈಗ ತಿಮ್ಮಕ್ಕನವ್ರನ್ನ ಯಾಕೆ ನೆನ್ಕೋತಾ ಇದ್ದೀವಿ? ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕನವ್ರು ಯಾಕೆ ನೆನ್ಕೋತೀವಿ ಅಂತಂದರೆ ಅವರು ಒಬ್ಬ ಪರಿಸರವಾದಿಯಾಗಿದ್ದರು. ಅವ್ರ ಕಾಲದಲ್ಲಿ ಅವರ ಜೀವನದ ಉದ್ದಕ್ಕೂ ಕೂಡ ಅವರು ಮಕ್ಕಳಂತೆ ಸಸಿಗಳನ್ನೇ ಪ್ರೀತಿಸ್ತಾ ಇದ್ರು, ಆರೈಕೆ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಅವರನ್ನು ನೆನ್ಕೋತೀವಿ. ನೀವು ಕೂಡ ಮಾದರಿ ಆಗ್ಬೇಕಲ್ವಾ? ಆ ಮಾದರಿ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಂಥ ಪ್ರತಿ ವರ್ಷ ನರೇಂದ್ರ ಸ್ವಾಮಿ ಪ್ರತಿ ವರ್ಷ ಈ ಸುವರ್ಣ ಮಹೋತ್ಸವ ಮಾಡೋದಲ್ಲ, ನೂರು ವರ್ಷ ಮಾಡೋದಲ್ಲ, ಪ್ರತಿ ವರ್ಷವೂ ಕೂಡ ಸುವರ್ಣ ಮಹೋತ್ಸವವನ್ನು ಆಚರಣೆ, I mean ಈ ಪರಿಸರ ದಿನವನ್ನು ಆಚರಣೆ ಮಾಡಿ ಪರಿ ಪ್ರತಿ ವರ್ಷ ಇಂಥದೇ ಸಮಾರಂಭಗಳನ್ನು ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವತ್ತು ತಿಮ್ಮಕ್ಕನವರ ಹೆಸರಿನಲ್ಲಿ ಐದು ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಮೇಲೆ ಪ್ರತಿ ವರ್ಷ ಈ ದತ್ತ ನಿಧಿ ಇದೆಯಲ್ಲ, ಇದನ್ನು ಇಟ್ಟು ಒಂದು ಕೋಟಿ ರೂಪಾಯಿ ಇಟ್ಟು ಅದರಲ್ಲಿ ಬರ್ತಕ್ಕಂಥ ಬಡ್ಡಿಯಿಂದ ಈಗ ಎಷ್ಟು ಬರ್ತದೆ ಬಡ್ಡಿ? ಹಾಂ, ಏಳು ಲಕ್ಷ ಬರ್ತದೆ. ಏಳು ಲಕ್ಷದಲ್ಲಿ ನೀವು ಸರ್ಕಾರನೂ ಕೂಡ ಕೊಡ್ತೀವಿ, ಸರ್ಕಾರನೂ ಕೂಡ ಅದಕ್ಕೆ ಪೂರಕವಾದಂಥ ಹಣವನ್ನು ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಭಾಳ ಸಂತೋಷ. ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನ ಇವತ್ತೇ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡಿದ್ದೀರಿ. ಅದಕ್ಕೋಸ್ಕರ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ, ವಿಶೇಷವಾಗಿ ನರೇಂದ್ರ ಸ್ವಾಮಿಯವರಿಗೆ ಮತ್ತು ಫಾರೆಸ್ಟ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮಗೂ ನಮಸ್ಕಾರ. ನೀವೆಲ್ಲರೂ ಕೂಡ ಪರಿಸರವಾದಿಗಳಾಗ್ತೀರಿ ಅಂತಕ್ಕಂಥ ನಂಬಿಕೆಯನ್ನು ವ್ಯಕ್ತಪಡಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ವಿಜಯ್ ಪ್ರಕಾಶ್ ಹಾಗೂ.